ಓ ಮನಸ್ಸೇ ಮನಸ್ಸೇ ಮರುಗದಿರು, ನೆನ್ನೆಯ ನೆನೆದು ಕೊರಗದಿರು. ತಿಳಿಯದ ತಿರುವು ಇರುವುದು ಗೆಳೆಯ ಬದುಕಿನ ಮುಂದಿನ ಪಯಣದಲ್ಲಿ. ಗೆಲುವಿನ ಬರಹವೇ ಬರೆದಿರಬಹುದು ದೇವರು ನಿನ್ನಯ ಹೆಸರಿನಲ್ಲಿ. ಅಳಿಸುವ ನೋವನು ಅಳಿಸುವುದು ಸಮಯ, ನಗಿಸುವ ನಾಳೆಗೆ ತೆರೆದಿಡು ನೀ ಹೃದಯ. ಮನಸ್ಸೇ ಮನಸ್ಸೇ ಮನಸ್ಸೇ, ಓ ಮನಸ್ಸೇ ಮನಸ್ಸೇ ಮರುಗದಿರು. ಎಡವಿದ ಭಯದಲ್ಲೇ ನಡೆಯದೇ ಇದ್ದರೆ ಮುಂದಿನ ದಾರಿಯೇ ಕಾಣಿಸದು ಕಾಣಿಸದು. ನೆನಪಿನ ಮೂಟೆಯ ಹೆಗಲಲ್ಲಿ ಹೊತ್ತರೆ ಹಗಲಲ್ಲೂ ಕತ್ತಲೆ ಕವಿಯುವುದು. ಒಂದೇ ರಾತ್ರಿಲಿ ಸೂರ್ಯ ಎದ್ದು ಬರುತ್ತಾನೆ ಜನಿಸಿ, ನೀನು ಅವನಾಗು ಜಯಿಸಿ.
ನಿಧಾನ ಕಣೋ, ಯಾಕಿಷ್ಟೊಂದು ಸ್ಪೀಡಾಗಿ ಹೋಗ್ತಿದ್ದಿ?
ಏ, ಯಾಕೋ ಏನಾಯ್ತು? ಅಜಿತ, ನಿನ್ ಟೆನ್ಷನ್ ನಂಗೆ ಅರ್ಥ ಆಗತ್ತೆ, ಆದ್ರೆ ಸಮಸ್ಯೆ ಏನೂ ಆಗಿರಲ್ಲ.
ಆಗಿರಬಾರ್ದು. ಸರಿ ನಡೀರಿ, ಆಟೋಲಿ ಹೋಗೋಣ.
ಆಟೋ ಅಲ್ಲ ಕಣೋ, ಇಲ್ಲಿ ಯಾವ ಆಟೋ ಬರುತ್ತೆ? ಒಂದು ನರಪೇಡೆನೂ ಕಾಣಿಸ್ತಾ ಇಲ್ಲ. ಒಂದ್ ಸೆಕೆಂಡ್ ಇರು, ನನಗೆ ಗೊತ್ತಿರೋ ಮೆಕ್ಯಾನಿಕ್ ಫೋನಿಗೆ ಫೋನ್ ಮಾಡ್ತೀನಿ.
ಭೂಮಿ, ಹೋಗ್ಬೇಡ ಭೂಮಿ, ಮನೆ ಬಿಟ್ಟು ಹೋಗ್ಬೇಡ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಕ್ಕ, ನಾನು ಬರ್ತೀನಿ.
ನಿನ್ನ ಜೊತೆ ನನ್ನ ಕತೆ.